ವಿದ್ಯುತ್ ಅವಘಡಕ್ಕೆ ಹದಿನೆಂಟು ಮೇಕೆ ಒಬ್ಬ ಮಹಿಳೆ ಮೃತಪಟ್ಟ ಘಟನೆ ಬುಧವಾರ ಸಂಜೆ ಈ ಘಟನೆ ಬೆಳಕಿಗೆ ಬಂದಿದೆ. ಹೌದು, ಇದು ಹಿರಿಯೂರು ತಾಲ್ಲೂಕಿನ ಹೊಸಹಳ್ಳಿ ಗ್ರಾಮದಲ್ಲಿ ಜಮೀನಿನ ಮನೆಯ ಬಳಿ ಕುರಿಹಟ್ಟಿಯ ಸೀಟಿನ ಕೆಳಗೆ ವಿದ್ಯುತ್ ಸಂಪರ್ಕ ಪಡೆದಿದ್ದು ವಿದ್ಯುತ್ ಶಾಕ್ನಿಂದ ಕುರಿಹಟ್ಟಿಯಲ್ಲಿದ್ದ ಹದಿನೆಂಟು ಮೇಕೆಗಳು
ಏ ಇದು ಬಾವಿಲೇ ನಿಂದ ಯಾವ್ದೋ ಕಣಪ್ಪ ಇದು.
ಪ್ಲೇಸ್ ಹೇಳ್ಕೊಂತೀವಲ್ಲ ಅದು.
ಮೃತಪಟ್ಟಿದ್ದು ನೋಡಲು ಹೋದ ವಿಶಾಲಾಕ್ಷಿ ಎಂಬ ಮಹಿಳೆಗೆ ವಿದ್ಯುತ್ ಅವಘಡಕ್ಕೆ ಸಿಲುಕಿದ್ದು ಕೂಡಲೇ ಸ್ಥಳದಲ್ಲಿದ್ದವರು ವಿದ್ಯುತ್ ಸಂಪರ್ಕ ತಪ್ಪಿಸಿ ಮಹಿಳೆಯನ್ನು ಆಸ್ಪತ್ರೆಗೆ ಸಾಗಿಸುವ ದಾರಿ ಮಧ್ಯೆ ಮೃತಪಟ್ಟಿದ್ದಾಳೆ ಎಂದು ತಿಳಿದು
ಅಲ್ಲಿಂದ ಬಂದಿರೋ ನಾವು ಹೋಗಿ ಅಲ್ಲಿ ಮೇನ್ ಸೈರ್ ಬಡ್ದು ಇದು ಮಾಡಿದ್ವಿ, ಮ್ಯಾಕ್ ಕಟ್ಟಿದ್ರೇನೋ ಆಗ್ತಿರ್ಲಿಲ್ಲ.
ಆ ನಡಂತ್ರ ಇದ್ದಿದ್ರೆ ಏನೇನು ಆಗ್ತಿರ್ಲಿಲ್ಲ ಒಂದೊಂದು ಪಾಪ ಏಟತ್ತಿತ್ತು ನಡಂತ್ರ.
ಬಂದಿದೆ.
ಹ್ಞೂ
ಅರ್ಥಿಂಗ್ ಆದ್ಮೇಲೆ ಎಲ್ಲ ಇದಾಗೋಯ್ತು, ನೆಲಕ್ಕೂ ಹೊಡೆದಿರೋ. ಇವನ್ನೇನು ಮಾ ಎಲ್ಲ ಉಣಾಕ್ಬೇಕಲ್ಲ.
ಹ್ಞೂ ಇನ್ನೇನು ಮಾಡ್ತಾರೆ? ಮೊನ್ನಿಂದ ತಂದಿದ್ರು ಒಂದು ಇಪ್ಪತ್ತು ದಿನ, ಹದಿನೈದು ಇಪ್ಪತ್ತು ದಿನ ಆಯಿತು. ಇನ್ನೊಂದು ಅಲ್ಲಿ ಹಂಗಪ್ಪ ಜಾಗ ಎಲ್ಲ ಕಡಿ ಕಟ್ಟಿದ್ದಾರೆ.